ಯಾವ ಲೋಕಹಿತ ಚಿಂತಕರಾದಂಥ ಶ್ರೀಮನ್ ನಿಜಗುಣ ಶಿವಯೋಗಿಗಳು ತಮ್ಮ ಕೈವಲ್ಯ ಪದ್ಧತಿ ಎಂಬ ಗ್ರಂಥದಲ್ಲಿ ನೀತಿ ಕ್ರಿಯಾಚಾರ ಸ್ಥಳದೊಳಗೆ ಪ್ರತಿಪಾದನೆ ಮಾಡಿಕೊಂಡು ಬಂದಂಥ ಇದೊಂದು ವಿಷಯದ. ಈ ವಿಷಯವನ್ನು ಸ್ವಲ್ಪ ಸಮಯದಲ್ಲಿ ಶಾಂತ ಚಿತ್ತವನ್ನು ಕೊಟ್ಟು ಏಕಾಗ್ರದಿಂದ ಶ್ರವಣ ಮಾಡೋದ್ರಿಂದ ತಮ್ಮ ಜೀವನ ಧನ್ಯ ಆಗ್ತದ. ಜೀವನದೊಳಗ ಅನೇಕ ಲಹರಿಗಳು ಬರ್ತಿರ್ತಾವ. ಸಮುದ್ರದೊಳಗೆ ಹೆಂಗೆ ಥರಿಗಳು ಬರ್ತಾವ, ಹೊಳೆ ಒಳಗೆ ಹೆಂಗೆ ಥರಿಗಳು ಏಳ್ತಾವಲ್ಲ, ಅದರಂತೆ ಮನುಷ್ಯನ ಜೀವನದೊಳಗೆ ಒಮ್ಮೆ ಸುಖದ ಥರಿ ಬರ್ತದ, ಒಮ್ಮೆ ದುಃಖದ ಥರಿ ಬರ್ತದ, ಒಮ್ಮೆ ಮಾನ ಆಗ್ತದ, ಒಮ್ಮೆ ಅಪಮಾನ ಆಗ್ತದ, ಒಮ್ಮೆ ಸುಖ ಬರ್ತದ, ಒಮ್ಮೆ ದುಃಖ ಬರ್ತದ. ಇವೆಲ್ಲವನ್ನು ಸಹನ ಮಾಡಿಕೊಂಡು ಆ ಪರಮಾತ್ಮ ಕೊಟ್ಟಂಥ ಪ್ರಸಾದ ಅಂತ ತಿಳ್ಕೊಂಡು ಯಾವ ಜೀವನದಾಗ ನಡೀತಾನ ಅವನಿಗೆ ಸುಖದೇ ಸಾಗರ ಇರ್ತದೆ ಅಂತ ತಿಳ್ಕೊಂಡು ಇಂದಿನ ವಿಷಯದ ತಾತ್ಪರ್ಯ ಅದ. ಪಡೆಯದ ಅಪವಾದದಿಂದ ಮರಣ ಮಣ್ಣುಂಟೆ ಅಂತ ಅವರು ವಿಷಯ ಇಟ್ಕೊಂಡು ಬಂದಿದಾರ. ಒಂದು ಮನುಷ್ಯನ ಜೀವನದೊಳಗೆ ಒಂದು ಅಪವಾದ ಬರ್ತದ, ಒಂದು ಮಾನಹಾನಿ ಆಗ್ತದ. ಯಾವುದೇ ಒಂದು ಮಾನಹಾನಿ ಅಪವಾದ ಇವು ಏನವ ಅಂತ ಕೇಳಿದ್ರೆ, ಮರಣ ಆಗಬೇಕು, ಆದ್ರೆ ಅಪವಾದ ಆಗಬಾರದು ಅನ್ನುವಂಥ ವಿಷಯ ಹೇಳ್ಕೊಂಡು ಬಂದಾರ. ಆದ್ರೂ ಕೂಡ ಮನುಷ್ಯನ ಜೀವನದೊಳಗೆ ಬ್ರಹ್ಮಕ ಲಿಪಿ ಕವಿ ನೈ ಚುಕಿ ಅಂತ ಹೇಳಿ ಮಹಾತ್ಮರು ಹೇಳ್ಕೊಂಡು ಬಂದಾರ. ಬ್ರಹ್ಮನ ಲಿಪಿ ಏನದಲ್ಲ, ಅದು ಯಾರಿಗೂ ಚುಕ್ಸಲಕ್ಕೆ ಬರಂಗಿಲ್ಲ, ಅದು ಅಸಾಧ್ಯವಾದ ಮಾತದ. ಆದ್ದರಿಂದ ಮನುಷ್ಯ ಏನು ಮಾಡಬೇಕು ಅಂತ ಕೇಳಿದ್ರೆ, ಬಂದದೆಲ್ಲ ಬರಲಿ, ಆ ಗೋವಿಂದನ ದಯ ಒಂದು ಇರಲಿ ಅಂತ ತಿಳ್ಕೊಂಡು ಯಾರು ಬದುಕ್ತಾರಲ್ಲ ಅವರಿಗೆ ಇಲ್ಲಿ ಸುಖ ಅದ, ಶಾಂತಿ ಅದ. ಯಾಕಂತ ಕೇಳಿದ್ರೆ ಹೋಗೋದು ಬರಂಗಿಲ್ಲ, ಬರೋದು ಬಿಡಂಗಿಲ್ಲ. ಏನು ಹೋಗ್ಯದಲ್ಲ ಅದು ಹೊಳ್ಳಿ ಬರಂಗಿಲ್ಲ. ಮಾನರೇ ಹೋಗ್ಯದ, ಧನಾರೇ ಹೋಗ್ಯದ, ಹೊಲ ಹೋಗ್ಯದ, ಮನಿ ಹೋಗ್ಯದ, ಏನು ಹೋಗ್ಯದ ಹೋಗ್ಯದ, ಆದ್ರ ಹೊಳ್ಳಿ ಬರಂಗಿಲ್ಲ. ಬರೋದೇನದಲ್ಲ ಅದು ಬಿಡಂಗಿಲ್ಲ. ಈ ಒಂದು ಪ್ರಾಣ ಹೋಗ್ತದ, ಮನುಷ್ಯನ ಪ್ರಾಣ ಹೋಗ್ತದ. ಪ್ರಾಣ ಹೋಯ್ತಂದ್ರೆ ಹೊಳ್ಳಿ ಬರಂಗಿಲ್ಲ. ಪ್ರಾಣವೇ ಮಾನ, ಮಾನವೇ ಪ್ರಾಣ ಅಂತ ಹೇಳಿದಾರ ಒಂದು ಜಾಗಿಗೆ. ಹ್ಯಾಂಗ ಹೋದ ಪ್ರಾಣ ಬರಂಗಿಲ್ಲ, ಹಂಗ ಹೋದ ಮಾನನೂ ಬರಂಗಿಲ್ಲ. ಅದಕ್ಕೆ ಅದರಲ್ಲೇ ನಾವು ಚಿಂತಿಸಿ ಅದರಲ್ಲೇ ನಾವು ಮಗ್ನಾಗಿ ಕೂತೇವಂದ್ರೆ ನಮಗೆ ಭವಿಷ್ಯದ ಸುಖ ಸಮೃದ್ಧಿ ಮಾಡ್ಲಿಕ್ಕೆ ಬರಂಗಿಲ್ಲ. ಆದ್ದರಿಂದ ಅಡಕಿಲಿ ಹೋದ ಮಾನ ಆನೆ ಕೊಟ್ಟರು ಬರಂಗಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಹೋಗಿರ್ತದ. ಅದಕ್ಕೆ ಇಲ್ಲಿ ಸಂತರು, ಮಹಂತರು, ಜ್ಞಾನಿಗಳು ಏನು ಹೇಳ್ಕೊಂಡು ಬಂದಾರ ಅಂತ ಕೇಳಿದರೆ, ಗೀತೆಯಲ್ಲಿ ಪರಮಾತ್ಮ ಒಂದು ಮಾತನ್ನು ಹೇಳ್ಕೊಂಡು ಬಂದಾನ ಅರ್ಜುನಗ, ಜೋ ಹೋತಾ ಹೈ ವೋ ಅಚ್ಚೆ ಕೆ ಲಿಯೇ ಹೋತಾ ಹೈ. ಈ ಮಂತ್ರವನ್ನು ನಾವು ಜೀವನದಾಗ ನೆನಪಿಟ್ಕೊಂಡು ನಡಿಬೇಕ್ರಿ.
ಏನು ಭೀ ಆಗಲಿ ಜೀವನದೊಳಗ ಅದು ಚಲೋನೇ ಆಗ್ಯದ, ಸುಮಾರು ಆಗ್ಯದ ಅಂತ ಹಿಂಗೆ ತಿಳ್ಕೋಬಾರದು. ಆ ಮನುಷ್ಯ ಸುಖದಿಂದ ಬಾಳದನು. ಅಕ್ಬರ ಬೀರ್ಬಲ ರಾಜ್ಯ ಮಂತ್ರಿ ಇದ್ರಿ. ಸೂಕ್ಷ್ಮ ಸ್ವಲ್ಪದಲ್ಲಿ ಹೇಳಿ ಮುಗಿಸ್ತೀನಿ. ಒಂದಾನೊಂದು ದಿವಸ ಏನಾಗಿತ್ತು ಅಂತ ಕೇಳಿದ್ರೆ, ನಾವೇ ಬಂದು ಅಕ್ಬರಂದು ರಾಜ್ಯದ ತಲೆ ಮಾಡಿ ಕೈದು ಎಲ್ಲ ಉಗುರ ಅವು ತೆಗೆಯುವಾಗ ಅವನ ಬಟ್ಟಿಗೆ ಸ್ವಲ್ಪ ಚಾಕು ಹತ್ತರಿ, ಅದು ವಸ್ತ್ರ ಹತ್ತು ಬಟ್ ಕೊಯ್ತ್ರಿ. ರಾಜನ ಬಟ್ಟ ಕೊಯ್ತು, ರಕ್ತ ಸೋರ್ಲೋತು. ಬೀರ್ಬಲ್ ನಗಲಕ್ ಚಾಲು ಮಾಡ್ದ. ಚಲೋ ಆಯ್ತು ಚಲೋ ಆಯ್ತು ಅಂತ ನಗಲಕ್ ಚಾಲು ಮಾಡ್ದ. ಅವಾಗ ರಾಜ ಸಿಟ್ಟು ಬತ್ರಿ. ವಿಚಾರ ಮಾಡ್ದವ, ನಾ ರಾಜ, ಎಲ್ಲ ಜನ ನನಗೆ ಮಾನ ಕೊಡ್ತದ, ಎಲ್ಲ ಜನ ನನಗೆ ಒಳ್ಳೆ ದೃಷ್ಟಿಯಿಂದ ನೋಡ್ತಾರ. ಒಂದು ಬಟ್ಟ ಕೊಯ್ದ್ಮ್ಯಾಗ ಇವ ನನ್ನ ಪ್ರಧಾನಿ, ದಿನಾಲು ನನ್ನ ಬಲ್ಲಿ ಇರವ, ನನಗೆ ಜೋಪಾನ ಮಾಡವ, ನಂದು ಆಗೋದು ಹೋಗೋದು ನೋಡವ. ಇವ ನಗತಾನಲ್ಲ, ಚಲೋ ಐತಲ್ಲ ಅಂದ್ರೆ ನಗತಾನಲ್ಲ, ಹ್ಯಾಂಗಂದು ವಿಚಾರ ಮಾಡಿದ್ರಿ ಅವ. ಇವ್ನಿಗೆ ತೆಗಿರಿ ರಾಜ್ಯದ, ನನ್ನ ಬಲ್ಯದ ಮಂತ್ರಿ ಪದ ತೆಗಿರಿ, ನನ್ನ ಬಲ್ಯದ ಇವನಿಗೆ ಕೆಲ್ಸಿನ ತೆಗಿರಿ ಅಂತ ತಿಳ್ಕೊಂಡು ಅವನಿಗೆ ಆ ರಾಜ್ಯದಂದು ಹೊರಗೆ ಹಾಕಿಬಿಟ್ರು ಅಕ್ಬರ್ಗ. ಅವಾಗ ಅದನ್ನು ಚಲೋ ಆಯ್ತಂದ ನಾವು. ಜೋ ಹೋತಾ ಹೈ ವೋ ಅಚ್ಚೆ ಕೆ ಲಿಯೆ ಹೋತಾ ಹೈ, ಹಿಂಗೆ ತಿಳ್ಕೋಬೇಕು. ಬಟ್ ಕೊಯ್ದದನ್ನು ಚಲೋ ಅಂದನಕ್ಕ, ನಾವು ಅವನಿಗೆ ಹೊರಗೆ ಹಾಕೋದನ್ನು ಚಲೋ ಅಂದನಕ್ಕ. ಮುಂದೆ ಪ್ರಸಂಗ ಹಿಂಗೆ ಬತ್ರಿ ಅವನಿಗೆ. ರಾಜ ಅರಣ್ಯದೊಳಗೆ ಶಿಕಾರಿ ಆಡ್ಲಕ್ಕೆ ಹೋಗಿದ್ದ. ಶಿಕಾರಿ ಆಡ್ಲಕ್ಕೆ ಹೋದಾಗ ಅಲ್ಲಿ ಏನಾಯ್ತು ಅಂತ ಕೇಳಿದ್ರ, ಎಲ್ಲ ಬ್ಯಾಟಿಗಾರರು ಒಂದು ದೇವಸ್ಥಾನದ ಕಾರ್ಯಕ್ರಮ ನಡೆಸಿರು. ಮಹಂಕಾಲಿ ದೇವತಾ ಇತ್ತು ಅಲ್ಲಿ ಅರಣ್ಯದೊಳಗ. ದೊಡ್ಡ ಜಾತ್ರೆ ಮಾಡಿ ಆ ಜಾತ್ರೆ ಒಳಗ ಒಂದು ಮನುಷ್ಯಾಗ ಆಹುತಿ ಕೊಡೋರಿದ್ರು. ಅಂತ ಸಂದರ್ಭದೊಳಗೆ ಇವ ಅಕ್ಬರ್ ರಾಜ ಹೋಗಿ ಸಿಕ್ಕರಿ ಅಲ್ಲಿ ಅರಣ್ಯದೊಳಗೆ, ಯಾರೂ ಇಲ್ಲ ಜೊತೆಯಲ್ಲಿ. ಅವಾಗ ಪ್ರಸಂಗ ಹಿಂಗೆ ಬತ್ತಲ್ಲ, ಹ್ಯಾಂಗ್ ಮಾಡ್ಬೇಕಂತ ಚಿಂತೆ ಮಾಡ್ಲತ್ತವ. ಎಲ್ಲ ಜನರು ಓದಿಸೋತ್ ಬಾರ್ಸೋತ್ ಮೆರೆಸೋತ್ ಅವನಿಗೆ ಒಯ್ದು ದೇವಿ ಮುಂದೆ ನಿಂದಿರ್ಸಿದ್ರು ಕಡೆಯ ಸಲುವಾಗಿ. ಕೆಲವು ಜನರು ಅಂದರು, ತಿಳಿದವ್ರು ಅಂದರು, ದೇವಿ ಮುಂದೆ ಅವತಿ ಕೊಡ್ಬೇಕಾಗಿತ್ತಂದ್ರೆ ಭಿನ್ನ ಆಲಾರ್ದು ಕೊಡ್ಬೇಕಾಗ್ತದ, ರಾಜ ಎಲ್ಲಿ ಭಿನ್ನ ಆಗ್ಯಾನ ನೋಡ್ರಿ ಅಂದ್ರು. ಎಲ್ಲರೇ ಬಟ್ಟಿಗೆ ಏನ್ರ ಕೊಯ್ದನು, ಎಲ್ಲರೇ ಯಾನ್ ಕೊಯ್ತಾ ಕುರುಪಿ ಕೊಳ್ಳಿ ಯಾನ್ ಹತ್ತಿದ ನೋಡ್ರಿ, ಹತ್ತಿತ್ತಂದ್ರ ಅದು ದೇವ್ರ ಮುಂದೆ ನಡೆಯಂಗಿಲ್ಲ, ಕಡದ್ರೂ ಅದು ದೇವಿಗೆ ಹೋಮ ಆಗಂಗಿಲ್ಲ ಅಂದ್ರು. ಅವಾಗ ಎಲ್ಲರೂ ಶೋಧನೆ ಮಾಡ್ಕೋತ ಹೋದಾಗ ಹೋದಾಗ ಬಟ್ಟೆ ಕೊಯ್ದೈತ್ರಿ, ಅಲ್ಲೆಲ್ಲ ಡಾಗ್ ಬಿದ್ದಿತ್ತು, ಅದು ಬಟ್ಟಾಗಿ ಅದು ನಡೆಯಲ್ಲಂದ್ರು. ಇಲ್ಲಿ ಅವತ್ತಿ ಕೊಟ್ಟೆ ಏನು ಉಪಯೋಗ ಇವ್ನಿಗೆ ಕಳಿಸ್ರಿ ಅಂತ ಬಿಟ್ರಿ ಅಲ್ಲಿ. ಅವಾಗ ಅವನಿಗೆ ಆನಂದ ಅನಿಸ್ತು, ಬಟ್ಟ ಕೊಯ್ದದ್ದು ಚಲೋ ಆಗ್ಯದಂದು ಅಕ್ಬರ್ ನಕ್ಕಿದ, ಇದು ಇಲ್ಲಿ ನಂದು ಪ್ರಾಣ ಉಳಿಸ್ತಲ್ಲ ಅಂದವ. ಎಷ್ಟವ ಜ್ಞಾನಿ ಇದ್ದರೇತು ನನಗೆ ಬಟ್ಟ ಕೊಯ್ದಾಗ ನಕ್ಕು ಚಲೋ ಆಯ್ತಂದಿದ. ಅವನಿಗೆ ನಾ ಹೊರಗೆ ಹಾಕದಲ್ಲ, ಅವನಿಗೆ ನಾ ತೋಬೇಕು ಒಳಗ ಅಂದು ಅವನಿಗೆ ಕರೆದ್ರು ರಾಜ್ಯದ ಆಸ್ಥಾನದೊಳಗೆ. ಎಲ್ಲ ಮಂತ್ರಿ ಮಂಡಳಿ ನಡೀತು, ಎಲ್ಲ ಜನಸಾಗರ ಕೂಡಿತು. ರಾಜ್ಯರು ಅಕ್ಬರ್ ಕರೆಸಿದ್ರು, ಪ್ರಶ್ನೆ ಮಾಡಿದ್ರು ರಾಜ್ಯರು, ಅಕ್ಬರ ನನ್ನ ಬಟ್ಟ ಕೊಯ್ತು ಚಲೋ ಆಯ್ತು ಅಂದ್ ನಕ್ಕಿ ನಾನು ನಿನಗೆ ಹೊರಗೆ ಹಾಕಿದೆ. ಆದ್ರೆ ಅಂಥ ಪ್ರಸಂಗದಾಗ ಹೋಗಿ ಸಿಕ್ಕು, ಅಲ್ಲಿ ನಾ ಭಿನ್ನ ಆಗಿದಂದು ಹೊಳ್ಳಿ ಬಂದ, ನನ್ನ ಪ್ರಾಣ ಉಳಿತು, ನೀ ಭಾಳ ಜ್ಞಾನಿ ಇದ್ದಿ. ಆದ್ರೆ ನಿನಗೆ ಹೊರಗೆ ಹಾಕಿದ್ರು ನೀ ಚಲೋ ಆಗ್ಯದ ಅಂದೆಲ್ಲ, ಅದು ಹ್ಯಾಂಗ ಅಂದ. ಅದರ ತಾತ್ಪರ್ಯ ಏನು ಅಂದ. ಅದ್ರ ತಾತ್ಪರ್ಯ ಏನು ರಾಜರಂದ್ರ, ನನಗೆ ನೀವು ಹೊರಗೆ ಹಾಕತ್ತಿಲ್ಲ ಅಂದ್ರೆ ನಿಮ್ಮ ಜೊತೆಯಲ್ಲಿ ನಾ ಅರಣ್ಯದಾಗ ಇರ್ತಿದ್ದ. ಆದ್ರೆ ನಿಮಗೆ ಭಿನ್ನ ಆಗ್ಯಾರ ಅಂದ್ರೆ ಬಿಡ್ತಿರು, ಇವ ಚಲೋ ಅನ್ನಂದು ನನಗೆ ಕಡಿತಿರು, ಅದಕ್ಕಾಗಿ ನನಗೆ ಹೊರಗೆ ಹಾಕಿದ್ರೆ ಗುಣ ಆಗ್ಯಾರ ಅಂದ. ನಂದು ಜೀವ ಉಳಿತು, ನಿಮ್ಮದು ಜೀವ ಉಳಿತು, ಎರಡು ಮಂದಿ ಚಲೋ ಆಯ್ತು ಅನ್ನೋ ಅಕ್ಬರ. ಅದಕ್ಕೆ ಜೀವನದೊಳಗೆ ಏನೇ ಆಗಲಿ ಪ್ರಾಣ, ಇದು ಪ್ರಾಣ ಏನದಪ್ಪ ಅಂತ ಕೇಳಿದ್ರೆ ಇದು ಒಮ್ಮೆ ಹೋಯ್ತಂದ್ರೆ ಬರಂಗಿಲ್ಲ. ಅದರಂತೆ ಮಾನ ಆದ್ರೂ ಕೂಡ ಹಂಗೆ ಅದ. ಇದ್ರೂ ಕೂಡ ಎಷ್ಟು ಬಿ ನೀವು ಪ್ರಾಣದ ಜೋಪಾನ ಮಾಡ್ರಿ, ಗೋಳಿ ಔಷಧಿ ತಗೋರಿ, ಡಾಕ್ಟರ್ ಕಡೆ ಹೋಗ್ರಿ, ಇಲಾಜ್ ಮಾಡ್ಕೋರಿ, ಎಸಿದಾಗ ಕುಂಡ್ರಿ, ಏನ್ ಬಿ ಮಾಡಿ ಅದಕ್ಕೆ ಸಾಕ್ಷಾತ್ ಗುಡಿ ಗುಂಡ್ರದಾಗ ಒಯ್ದಿಟ್ರು ಒಂದಿನ ಪ್ರಾಣ ಹೋಗೋದೇ ಇದ್ರಿ. ಏನ್ ನಿಂದ್ರದದ್ರಿ ಪ್ರಾಣ ಹೆಂಗ ಹೋಗೋದಲ್ಲ, ಹಂಗ ಮಾನನು ಹೋಗೋದಿತ್ತಂದ್ರ ಅದು ಹೋತಿರ್ತದನೆ. ಬ್ರಹ್ಮ ಕಾಲಿಪಿ ಕವಿನೈ ಚುಕ್ಕಿ ಅಂದರ. ಅದಕ್ಕೆ ಹೋಗೋದಕ್ಕೆ ಬರೋದಕ್ಕೆ ಬಾರದು ಬಪ್ಪದು ಬಪ್ಪದು ತಪ್ಪದು, ಬರೋದಕ್ಕೆ ಹೋಗೋದಕ್ಕೆ ಚಿಂತೆ ಮಾಡ್ಲಾರ್ದನೆ ಆ ಭಗವಂತ ಏನ್ ನಮಗೆ ಜೀವನ ಕೊಟ್ಟನಲ್ಲ, ಅದಕ್ಕಾಗಿ ಇಂಥ ದಾನ ಧರ್ಮ ಪರೋಪಕಾರ ಮಾಡಬೇಕು. ಒಬ್ಬ ಸಂತ ಭಿಕ್ಷಕ್ಕೆ ಹೋಗಿದ, ಸತ್ಕಾರ್ಯ ನಡೆದಿತ್ತು. ಊರು ಊರು ತಿರುಗಾಡಿ ಭಿಕ್ಷಾ ಮಾಡ್ಕೊಂತ ತಿರುಗಾಡ್ತಿದ. ಯಾರು ಏನದ ಅವ್ರದ್ದೆಲ್ಲ ಜೋಳಿಗ್ಯಾಗ ನೀಡ್ತಿದ್ರು, ಯಾರು 500 ನೀಡ್ತಿದ್ರು, ಯಾರು 100 ನೀಡ್ತಿದ್ರು, 10,000 ನೀಡ್ತಿದ್ರು. ಅವನಿಗೊಂದು ಇಂಥ ಮನಿ ಹತ್ತು, ಅದು ದಾನ ಧರ್ಮದ ಮನಿ ಇದ್ದಿತ್ತಿಲ್ರಿ, ಪಾಪಿ ಮನಿ ಇತ್ತು. ಸಾಧು ಸಂತರಿಗೆ ಋಷಿ ಮುನಿಗಳಿಗೆ ಸತ್ಕಾರ್ಯಕ್ಕೆ ನಿಂದ ಮಾಡಂತ ಮನಿ ಇತ್ತು ಅದು. ಬಂದನ ಮನೆತನ ಇವನಿಗೆ ಹೊಳೆಸಿ ಕಳಿಸ್ಬಾರದಂದು ಅವ ಏನ್ ಮಾಡ್ದ, ಶ್ರೀಮಂತಿದ್ದ, ಎಷ್ಟು ಬೇಕಾದಷ್ಟು ಎಲ್ಲ ಇತ್ತು ಅವನಿಗೆ. ಆದ್ರೆ ಕೊಡಬೇಕು ದಾನ ಮಾಡ್ಬೇಕನ್ನಂತ ಒಳ್ಳೆ ಗುಣ ಐತಲ್ಲ. ಒಂದು ಜೋಳಿಗೆ ಒಳಗೆ ಪಾದ, ಹಳಿ ಪಾದ ನೀಡದತ್ರಿ, ಹಳಿ ಚಪ್ಪಲ್ ನೀಡದತ್ರಿ.
ಬಂದವ ಮಹಾತ್ಮ ಯಾರು ಏನು ಹೇಳ್ಯಾರ ಎಲ್ಲ ತೊಗೊಂಡು ಬಂದ. ಮರದಿನ ಲಿಸ್ಟ್ ತೊಗೊಂಡು ಅವ್ರಿಗೆ ಹೆಸರು ಓದ್ಬೇಕಲ್ರಿ. 100 ಕೊಟ್ಟವ್ರದನ್ನು ಓದ್ಬೇಕೆ, 10 100 ಕೊಟ್ಟವ್ರದನ್ನು ಓದ್ಬೇಕೆ, 10,000 ಕೊಟ್ಟವ್ರದನ್ನು ಹೆಸರು ಹೇಳಬೇಕಲ್ರಿ. ಅವ ಯಾರು ಏನೇನು ಕೊಟ್ಟರು ಎಲ್ಲ ಲಿಸ್ಟ್ ಅದ ಬರ್ಕೋತ ಬಂದಿದ. ಅದೆಲ್ಲ ಬರ್ಕೋತ ಬಂದಾಗ ರೀ ಒಂದು ಹಳಿ ಚಪ್ಪಲ್ ನೀಡಿದಲ್ರಿ, ಇದು ಹೆಸರು ಬತ್ರಿ ಸಭದಾಗ ಒಂದು ಇಂಥವ ಇಂಥವ ಅಮುಕ್ ಇಂಥವ ಇಂಥವ್ರಿಗೆ ಇಂಥದ್ದು ನೀಡ್ಯಾನ ಅನ್ನೋದು ಬತ್ರಿ ಲಿಸ್ಟ್ ಅದಾಗ. ಅವನಿಗೆ ಆಳ ಸಂಚಾರದಾಗ ಎಲ್ಲ ಡಿಕ್ಲೇರ್ ಮಾಡಿಬಿಟ್ಟಿದ್ರಿ ಅವ, ಇಷ್ಟೆಲ್ಲ ನನಗೆ ಸತ್ಕಾರಕ್ಕೆ ಸಹಕಾರ ಮಾಡ್ಯಾರ ಹಿಂಗಂದು. ಅವನಿಗೆ ಚಿಂತೆ ಐತೆ ಅದು, ಏನೈತಿ ಅದು ಮಾತಾಡಿದ್ರೆ ಹೋಯ್ತು, ಮುತ್ತು ಹೊಡೆದ್ರೆ ಹೋಯ್ತು ಅನ್ನತ್ತಾರಲ್ಲ, ಖರೆ ಅದಲ್ಲ ಅಂತ. ಹೊತ್ತು ಹೋದರೆ ಮುತ್ತು ಹೊಡೆದರೆ ಮತ್ತೆ ಬರೋದು, ಹೊತ್ತು ಹೋದರೆ ಮತ್ತೆ ಬಾರದು ಅಂತ ಹೇಳ್ತಾರೆ. ಮುತ್ತು ಹೊಡೆದ್ರೆ ಮತ್ತೆ ಹೊಳಿ ಬರ್ತದೆ ರೀ, ಹೊತ್ತು ಹೋಗೋದು ಬರಂಗಿಲ್ಲ, ಅದು ಗೊತ್ತಗಾಣತನ ಅದು ನಮ್ಗೆ ಸಿಗಂಗಿಲ್ಲ. ವಿಚಾರ ಮಾಡದವ, ಯಾನು ಹಳಿ ಚಪ್ಪಲ್ ನೀಡ ಬುದ್ಧಿ ಬತ್ತಲ್ಲ, ಒಂದು 10 ರೂಪಾಯಿ ನೀಡಿದ್ರೆ ಅದು ರೂಪಾಯಿ ರೊಕ್ಕ ಅನ್ಸೋದಿತ್ತಲ್ಲ ಅದು. ಅದಕ್ಕೆ ಮಾನ್ ಹೋಯ್ತವನು, ಏನು ಹ್ಯಾಂಗೆ ಮಾಡಿ ತೋಳಿ ಅಂದವ. ಮಾನ ಹಾನಿ ಆಯ್ತು, ನಂದು ಅಪಮಾನ ಆಯ್ತು, ಇನ್ನು ಮಾನ ಹ್ಯಾಂಗೆ ತೋಳಿ ಅಂದ್ರೆ ಅದು ಬರ್ತದೇನ್ರಿ? ಅದಕ್ಕೆ 10 ಮಾತಾಡೋದಕ್ಕಿಂತ ಒಂದು ಮಾತು ವಿಚಾರ ಮಾಡಿ ಆಡಬೇಕು. 10 ಮಾತಾಡಿ ವಿಚಾರ ಮಾಡೋದಕ್ಕಿಂತನೂ ವಿಚಾರ ಮಾಡಿ ಮಾತಾಡ್ಬೇಕ್ರಿ. ಜೀವನದೊಳಗೆ ಜಗತ್ತಿನೊಳಗೆ ಮನುಷ್ಯ ಬದುಕುವಾಗ ಮಾತೊಮ್ಮೆ ಆಡಿದ್ರಿ, ಬಾಯನ ಮಾತು ಹೋಯ್ತಂದ್ರೆ ಅವನ ಮನಸ್ಸು ತಿಳಿತ್ರಿ. ಮಾತಿನ ಮ್ಯಾಗಿನ ಮನಸ್ಸು ತಿಳಿತದ, ಸುಗಂಧದ ಮ್ಯಾಗಿನ ಹೂವು ತಿಳಿತದ ಅತ್ತರಿ. ಆ ಮನುಷ್ಯ ಏನು ಮಾತಾಡ್ತಾನ ಆ ಮಾತಿನ ಮ್ಯಾಗಿನ ಅವನ ಮನಸ್ಸನಾಗ ಏನೋ ತಿಳಿತಿರ್ತದತ್ರಿ. ಅದಕ್ಕೆ ಮಾತ ಆಡಿದ್ರೆ ಹ್ಯಾಂಗ ಆಡಬೇಕು ಅಂತ ಕೇಳಿದ್ರೆ ಆ ಮಾತ ಹೊಳ್ಳಿ ಬರಂಗಿಲ್ಲ. ಅದಕ್ಕೆ ಮೊದಲು ಆಡುವಾಗೆ ವಿಚಾರ ಮಾಡಿ ಮಾತಾಡಬೇಕು. ಆದ್ದರಿಂದ ಪಡೆಯದ ಅಪವಾದದಿಂದ ಮರಣ ಮೆನ್ನುಂಟೆ, ಅದು ಒಮ್ಮೆ ಆಯ್ತಂದ್ರೆ ಹೊಳ್ಳಿ ಬರಂಗಿಲ್ಲ. ಬೂಂದಶೆ ಗಯ ಮಾನ್ ಹೌದಶೆ ಆಯಾ ನಹಿ ಅಂತ ಹೇಳಿ ಹೇಳಿದಾರೆ. ಒಂದು ಹನಿಲಿ ಹೋದ ಮಾನ ಹೌದಿಂದು ಅತ್ತರ ಎಣ್ಣೆ ಒಳಗೆ ಎರ್ಕೊಂಡು ಬೆರ್ಕೊಂಡು ಈಶಾಡಿ ಬಂದ್ರೂ ಬರಂಗಿಲ್ಲ. ಆ ಹನಿಗೆ ನಾವು ಮಾನ ಕೊಡ್ಬೇಕಾಗ್ಯದ, ಹನಿಗೆ ಜೋಪಾನ ಮಾಡ್ಬೇಕಾಗ್ಯದ. ಆದ್ದರಿಂದ ಮನುಷ್ಯ ಜನ್ಮ ಇದು ಶ್ರೇಷ್ಠದ, ಕೊನೆ ಜನ್ಮದ ಕೊನೆ ಪ್ರವಚನ. ಇದರೊಳಗೆ ತಿಳ್ಕೊಳ್ಳೋದು ಏನದಪ್ಪ ಅಂತ ಕೇಳಿದ್ರೆ, ಮಾತಾಡೋದು ಭಾಳ ಸುಲಭ ಅದು. ಆದ್ರೆ ಆ ಮಾತಿಂದು ತಾತ್ಪರ್ಯ, ಮಾತಿಂದು ವಿಚಾರ ಎಲ್ಲ ಮಾಡ್ಕೊಂಡು ಮನುಷ್ಯ ಜೀವನದೊಳಗೆ ಹೆಜ್ಜಿಟ್ಟಂದ್ರೆ ಅವನಿಗೆ ಸುಖ ಬರ್ತದ. ಪಡೆದ ಅಪವಾದ ಮರಣ ಮೆನ್ನುಂಟೆ ಅಂದ್ರೆ ಏನಿದು ಅಪವಾದದ. ಅಪವಾದ ಅಂದ್ರೆ ಇದು ಕಲಂಕ ಇದ್ದಂಗೆ ಅದ. ಕಲಂಕ ಅಂದ್ರೆ ಇದು ಕಾಡಗಿಕ್ಕಿಂತ ಖರಗದ.
ಖರ್ರಂದ್ರಗಿಂತ ಖರಗ ಅದು ಡಾಗ್ ಹೋಗಂಗಿಲ್ಲ. ಈಗ ಒಂದು ಮನುಷ್ಯಾಗ ಬಡದಿರ್ತದ, ಕೊಳ್ಳೆರೆ ಕುರುಪೆರೆ ಹತ್ತಿರ್ತದ, ಅದಕ್ಕೆ ನೀವು ಮಲಮ ಔಷಧ ಹಚ್ಚಿ ಅದಕ್ಕೆ ದುರುಸ್ತು ಮಾಡಿರ್ತೀರಿ. ಎಲ್ಲ ನಾವು ಅದಕ್ಕೆ ಕಮ್ಮಿ ಮಾಡ್ಕೊಂಡ್ರು ಡಾಗ್ ಹಾಗೆ ಉಳಿದಿರ್ತದ. ಅದಕ್ಕೆ ಅದು ಹೋಗೋದು ಬರಂಗಿಲ್ಲ, ಡಾಗ್ ಹಾಗೆ ಉಳಿತಿರ್ತದ. ಅದಕ್ಕಾಗಿ ಮನುಷ್ಯ ಜೀವನದೊಳಗೆ ಏನು ಮಾಡ್ಬೇಕಾಗ್ಯದ ಅಂತ ಕೇಳಿದ್ರೆ, ಹಿಂಗೆ ಸಾಧ್ಯ ಆದಷ್ಟು ಸತ್ಸಂಗ, ಸಂತರದು ಮಹಾತ್ಮರದು ಆದರ್ಶ ಇವೆಲ್ಲ ಎದರ ಕಾಲ ಮಾಡೋದಿಟ್ಟು ಖರ್ಚು ಮಾಡಿ ಇಟ್ಟೆಲ್ಲ ಟೈಮ್ ವ್ಯರ್ಥ ಹಾಕಿ ಇದರಿಂದ ನಾವು ಏನಾರೇ ತಗೊಂಡು ಜೀವನ ಪಾವನ ಆಗಬೇಕು, ಮನುಷ್ಯ ಮಾನವ ಹೋಗಿ ಮಹಾತ್ಮ ಆಗಬೇಕು, ಮಾನವ ಹೋಗಿ ಮಹಾದೇವನ ಸ್ವರೂಪ ಆಗಬೇಕು. ಆದ್ರೆ ಅದು ಎಲ್ಲಿ ಆಗ್ತಾನಂದ್ರೆ ಸದ್ಗುರುನಾಥನ ಬಲ್ಲಿ ಆಗ್ತಾನ. ಒಂದು ಸಣ್ಣ ಮಾತು ಹೇಳ್ತಿರು ಶಾಸ್ತ್ರದಾಗ, ನಮ್ಮ ರೈಮನ್ ಚಾಚಿ ಹೇಳ್ತಿರ್ರಿ, ಕುಡ್ಡಿ ಕುಟಾರ್ಕಿ ನ್ಯಾಯ ಎಂದು ಒಂದು ಮಾತು ಹೇಳ್ತಿದ್ರು. ಕುಡ್ಡಿ ಕುಟಾರ್ಕಿ ನ್ಯಾಯ ಅಂದ್ರೆ ಏನು? ಒಂದು ಗುಂಗಿ ಹುಳಕ್ಕೆ ಒಂದು ಭ್ರಮರ ಹುಳ, ಗುಂಗಿ ಹುಳ ಒಯ್ದು ಕಿವಿಡಿಗ, ಕಿವಿಡಿ ಹುಳಕ್ಕೆ ಒಯ್ದು ಗುಂಗಿ ಹುಳ ಮನೆ ಒಳಗಿಟ್ಟು ದಿನಾಲು ಅದಕ್ಕೆ ಟೋಚ ಹೊಡೆದು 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 ಅದು ಒಮ್ಮ ಅದರಂಗೆ ಗುಂಗಿ ಹುಳ ಮಾಡಿ ಹಾರಿಸ್ತದತ್ತಾರೆ. ನಿಮಗೆ ಪ್ರತ್ಯಕ್ಷ ಪ್ರಮಾಣಿಸಿ ನೋಡ್ಬೇಕಾಗಿದ್ರೆ ನೀವು ಅದಕ್ಕೆ ನೋಡ್ಬೇಕಾದ್ರೆ ಅದು ಅದಕ್ಕೆ ಲಕ್ಷ ಇಟ್ಟು ನೋಡಿದ್ರೆ ಕಾಣಿಸ್ತದೆ ರೀ. ಕಿವಿಡಿ ಹುಳಕ್ಕೆ ಆ ಕಡ್ಡಿ ಹುಳದ ಮ್ಯಾಗ ಏನು ಕಿವಿಡಿ ಹಿಂಗೆ ಮೂರು ಡೊಂಕಾಗಿ ಸೆಟೆದಾಡಿ ನಡೀತದೆ ನೋಡ್ರಿ, ಅದಕ್ಕೆ ಒಯ್ದು ಸೆಟೆದಾಡೋದಕ್ಕೆ ಒಯ್ದು ಒಳಗಿಟ್ಟು ಅದಕ್ಕೆ ಒಳ್ಳೆ ಸಂಸ್ಕಾರ ಕೊಟ್ಟು ಕೊಟ್ಟು ಆ ಭ್ರಮರ ಹುಳ ಏನು ಮಾಡ್ತದೆ ಅಂತ ಕೇಳಿದ್ರೆ ಆಕಾಶದಾಗ ಹಾರಾಡಿ ಮಕರಂದವಾದಂಥ ಸುಗಂಧವಾದಂಥ ಸುವಾಸನ ಜಗ್ಗುವುದು, ಸುವಾಸನ ಮಕರಂದ ಸೇವನ ಮಾಡುವಂಥ ಹುಳ ಮಾಡಿ ಬಿಡ್ತದತ್ರಿ. ಹಂಗೆ ಸದ್ಗುರುನಾಥನು ಆದ್ರೂ ಕೂಡ ಈ ಮನುಷ್ಯ ಅಂದ್ರೆ ಒಂದು ಕಿವಿಡಿ ಹುಳ ಇದ್ದಂಗೆ ರೀ. ಸತ್ಸಂಗ ಮಾಡಲಿಲ್ಲ, ದಾನ ಧರ್ಮ ಮಾಡಲಿಲ್ಲ, ಪರೋಪಕಾರ ಮಾಡಲಿಲ್ಲ, ಒಳ್ಳೆ ಮಾತುಗಳನ್ನು ಆಡಲಿಲ್ಲ ಅಂತಂದ್ರೆ ಕಿವಿಡಿ ಹುಳ ಆ ಹುಳ ಈ ಹುಳ ಒಂದೇ ಅಂದಂಗೆ ರೀ. ಅದಕ್ಕೆ ಒಳ್ಳೆ ಸಂಸ್ಕಾರ ಕೊಟ್ಟು ಆ ಪರಮಾತ್ಮನಲ್ಲಿ ಸನ್ನಿಧಿಗೆ ಹೋಗ್ಬೇಕಾಗಿದ್ರೆ ನಾವು ಏನು ಮಾಡಬೇಕು ಅಂತ ಕೇಳಿದ್ರೆ ಇಂಥ ಸತ್ಸಂಗ ಮಾಡಬೇಕು, ಸತ್ಸರ್ವಣ ಮಾಡಬೇಕು, ದುರ್ಗುಣ ಅಳಿಬೇಕು, ಸದ್ಗುಣಗಳನ್ನು ಸ್ವೀಕಾರ ಮಾಡಬೇಕು. ಅದಕ್ಕೆ 10 ದಿವಸ ಪರ್ಯಂತರವಾಗಿ ತಾವೆಲ್ಲರೂ ಒಳ್ಳೆ ಭಕ್ತಿದಿಂದ ಶಾಂತದಿಂದ ಬಂದಿರಿ, ಕೇಳಿರಿ, ಧನ ಸಹಾಯ ಸಹಕಾರ ಮಾಡಿರಿ. ಇದು ದೊಡ್ಡ ಮಾತದ ರೀ. ಬಂದು ಕೇಳೋದು, ಕುಂಡ್ರೋದು, ಕೊಡೋದು ಇದೆಲ್ಲ ನೀವು ಮಾಡಬೇಕಾಗಿದ್ರೆ ನಿಮ್ಮಲ್ಲಿ ಪೂರ್ವ ಜನ್ಮದ ಪುಣ್ಯ ಅದ.
ಆ ಪುಣ್ಯದ ಪ್ರಭಾವದಿಂದ ಇಂಥದ್ದೆಲ್ಲ ಒಳ್ಳೆಯ ಸದ್ಬುದ್ಧಿ ನಮಗೆ ನಿಮಗೆ ಬರ್ತಿರ್ತದ. ಅದಕ್ಕೆ ಇದೇ ಸದ್ಬುದ್ಧಿ ಹಿಂಗೆ ಕಾಯಂ ಉಳಿಲಿ. ಇದೇ ವರ್ಷ ಇದೇ ವರ್ಷದಂತೆ ಪ್ರತಿ ವರ್ಷ ನಡಿಬೇಕು ಇಂಥ ಸತ್ಕಾರ್ಯ ಅನ್ನುವಂಥದ್ದು ಎಲ್ಲರಲ್ಲಿ ಮನಸ್ಸಿನಾಗ ಭಾವನೆ ಮಾಡ್ಕೋರಿ. ಇದು ಕೇಳೋದು ಮತ್ತು ನಮಗೆ ಯಾವಾಗ ಕೇಳೋಕೆ ಸಿಗುತ್ತದ, ಇಂಥದ್ದು ದೃಶ್ಯ ನಾವೆಲ್ಲ ಕಣ್ಣಿಲಿ ಯಾವಾಗ ನೋಡ್ತೀವಿ ಅನ್ನೋಂಥದ್ದು ಹಂಬಲ ಭಕ್ತಿ ಆ ಮೋಕ್ಷದ ಮ್ಯಾಗ ಇಡ್ರಿ. ನಿಮ್ಮ ಸಂಸಾರದಾಗ, ನಿಮ್ಮ ಮನೆಯೊಳಗೆ, ನಿಮ್ಮ ಪ್ರಪಂಚದಾಗ ಏನೂ ಕೊರತೆ ಅನ್ನೋಂಥದ್ದು ಬರಂಗಿಲ್ಲ. ಆದ್ದರಿಂದ ಈ ಒಂದು ಮನುಷ್ಯ ಜನ್ಮದ ಸಾರ್ಥಕತೆ ಸಲುವಾಗಿ ಜೀವನದೊಳಗೆ ಯಾವುದೇ ಗುರು ಆಗಲಿ, ಯಾವುದೇ ದೇವರಾಗಲಿ, ಅವರವರ ಭಾವದಂತೆ ಅವರವರ ದೇವರು ಇರ್ತಾನೆ. ಅದಕ್ಕಾಗಿ ಅವರವರ ದೇವರು ಅವರವರ ಗುರುಗಳ ಮ್ಯಾಗ ಶ್ರದ್ಧಾ ಭಕ್ತಿ ನಂಬಿಕೆ ಇಟ್ಟು ದಿನಾಲೂ ಅವರ ಸ್ಮರಣೆ ಮಾಡಿ ನಾವು ನಮ್ಮ ಪ್ರಪಂಚ ನಮ್ಮ ಸಂಸಾರ ಮಾಡಿದೆವು ಅಂತಂದ್ರೆ ಆ ಸುಖ ಸಾಗರ ಆನಂದ ಸಾಗರ ನಡೀತದ. ಇವು ಬರವು ಹೋಗವು ಗಾಳಿ ಕವರ ಸಿಡಲ ಮಿಂಚಿಗೆ ಯಾರು ಏನು ಮಾಡಕ್ ಬರಂಗಿಲ್ಲ. ಹಾವು ಕಡಿತಾವ, ತೇಳು ಕಡಿತಾವ, ಸಿಡಲು ಬೀಳ್ತದ, ಗಾಳಿ ಕವರ ಸುಂಟ್ರ ಗಾಳಿ ಬಿಡ್ತಾವ. ಯಾರು ಏನು ಮಾಡೋರ್ರಿ ಅವಕ್ಕೆ? ಯಾರಿಗೆ ನಿಲ್ಸ್ಲಿಕ್ಕೆ ಬರ್ತದ್ರಿ? ನೈಸರ್ಗಿಕ ಆಪತ್ತಿ ಹೆಂಗೆ ನಿಲ್ಸ್ಲಿಕ್ಕೆ ಬರಲ್ಲ, ಹಂಗೆ ಜೀವನದೊಳಗೂ ಬರೋ ಹೋಗೋ ಇವು ಸಿಡಲು ಮಿಂಚ ಗಾಳಿ ಕವರ ಇದ್ದಂಗೆ ಇರ್ತಿರ್ತಾವ. ಸುಖದ ಒಂದು ಗಾಳಿ ಕವರ, ದುಃಖದ ಒಂದು ಗಾಳಿ ಕವರ, ಇವೆಲ್ಲ ಬರ್ತಾವ ಹೋಗ್ತಾವ. ಅದಕ್ಕೆ ನಾವು ನೋಡ್ಲಾರ್ದನೆ ನಮ್ಮದು ಏನು ಸರಳ ಮಾರ್ಗದ ಆ ಮಾರ್ಗದಾಗ ನಾವು ನಡೆದು ಜಾಣ ಜಾಣರಿಗೆ ಮೂರು ಹಾದಿ, ಜಾಣ ಕೋಣರಿಗೆ ಎರಡು ಹಾದಿ, ಕೋಣ ಕೋಣರಿಗೆ ಒಂದು ಹಾದಿ ಅಂತ ಹೇಳ್ಯಾರ. ಆದ್ದರಿಂದ ಮೂರು ಹಾದಿ ಮಾಡ್ಕೊಂಡು ನಾವು ಹೋಗೋರು ಬರೋರು ನಡುವಿನ ದಾರಿ ಖುಲ್ಲ ಇಟ್ಟೇವಂದ್ರೆ ನಮ್ಮದು ಜೀವನ ಆನಂದಮಯ ಆಗ್ತದೆ ಅನ್ನುವಂಥ ಎರಡು ಮಾತುಗಳನ್ನು ಹೇಳಿ ನನ್ನ ಪ್ರವಚನಕ್ಕೆ ವಿರಾಮ ಕೊಡ್ತೀನಿ. ಹರಿ ಓಂ ತತ್ಸತ್.